అది చెప్తాను, చెప్తాను. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ ಮೂಲಕ. ఇక్కడదా? ಚಪ್ಪಾಳೆ ಮೂಲಕ. ಅದೇ ರೀತಿಯಾಗಿ ಮತ್ತೆ ಬ್ರದರ್ ಮಹೇಶ್ ಅವರು, ಪುಟ್ಟರಾಜ್ ಅವರು. ದಾನ, ದಾನ, ಫಸ್ಟ್ ದಾನ. ಚಪ್ಪಾಳೆ. ನಮ್ಮ ಸಭಾಪಾಲಕರಾಗಿರುವಂಥ ಸನ್ಮಾನಿಸುವಾಗ, ಗೌರವಿಸುವಾಗ ನಾವು ಚಪ್ಪಾಳೆ ಮೂಲಕ ಅವರನ್ನು ಸನ್ಮಾನಿಸಬೇಕು, ಗೌರವಿಸಬೇಕೆಂದು. ಸಹೋದರರು ಎಲ್ಲ ವಿಶ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸೊ ಅವರಿಗೂ ಕೂಡ ಸ್ವಾಗತ. ಬೆಂಚ್ ಅಕ್ಕಡ ಬಾ. ఇది సై పెట్టు ప్రవీణ్ భాయ్, సై. ಸೊ ಸಹೋದರಿಗೆ ಧನ್ಯವಾದಗಳು. ಮತ್ತು ಜಾನಿ ಬ್ರದರ್, ಪವನ್.
సేవకులారా, సువార్తికులారా, యేసయ్య కోరుకున్న శ్రామికులారా, సేవకులారా, సువార్తికులారా, మీ మాదిరికై వందనము.
ಸೊ ಈಗ
ఉన్నత పనికై పిలచిన
ನಾವು ಎಲ್ಲ ಯೌವನಸ್ಥರನ್ನ
మంచివారము కాదు, మనము ఎంత మాత్రము శ్రేష్ఠులము కాదు.
ಎಲ್ಲರೂ ಒಟ್ಟಿಗೆ ಬೇಡ, ಸ್ವಲ್ಪ ಸ್ವಲ್ಪ ಆದರೆ ಫೋಟೋ ಕರೆಕ್ಟಾಗಿ ಬರುತ್ತೆ. ಎಲ್ಲರಿಗೂ ಅವಕಾಶ ಮಾಡಿಕೊಡ್ತೇವೆ, ಯಾರು ಕೂಡ ಗಾಬರಿ ಪಡುವುದು ಅವಶ್ಯಕತೆ ಇಲ್ಲ. ಅದೇ ರೀತಿಯಾಗಿ ಫೋಟೋ ಶೂಟ್ ಆದ್ಮೇಲೆ ಎಲ್ಲರಿಗೂ ಕೂಡ ಆಹಾರ ಸಿದ್ಧ ಮಾಡಲಾಗಿದೆ. ಯೌವನಸ್ಥರ ಎಲ್ಲರೂ ಒಂದು ಸಹೋದರರು ಐಕ್ಯತೆಯಿಂದ, ಸಹೋದರರು ಸಹೋದರಿಯರು ಎಲ್ಲರೂ ಕೂಡ ಐಕ್ಯತೆಯಿಂದ ನಮ್ಮ ಆತ್ಮಿಕ ತಂದೆಯವರು ಒಂದು ಹುಟ್ಟುಹಬ್ಬ ಉತ್ತಮವಾದ ಒಂದು ಔತಣ ಕೂಟವಾಗಬೇಕೆಂದು ಆಲೋಚನೆ ಮಾಡುವಾಗ ಒಂದು ಬಿರಿಯಾನಿಯನ್ನು ಸಿದ್ಧಪಡಿಸೋಣ ಅಂತೇಳಿ ಚರ್ಚೆ ಮಾಡಿದಾಗ ಎಲ್ಲರೂ ಕೂಡ ಅದಕ್ಕೆ
ఘటాన్ని
ಒಮ್ಮತ ನೀಡಿ ಈ ದಿನದಲ್ಲಿ ಒಂದು ಉತ್ತಮ ಒಂದು
దేవుని
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ.
నా తండ్రి నీవే, నా దేవుడవు నీవే.